ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಹುಕ್ಕೇರಿ ನಗರದಲ್ಲಿ ವಿದ್ಯುತ್ ಅವಘಡ, ಯಾವುದೇ ರೀತಿಯ ಪ್ರಾಣಹಾನಿಯಾಗಿಲ್ಲ. ಹುಕ್ಕೇರಿ ನಗರದ ಭಗವಾನ್ ಗಲ್ಲಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ನೀರು ಬಿಸಿ ಮಾಡುವ ಉಪಕರಣ ಗ್ಯಾಸ್ ಗೀಸರ್ ಸ್ಫೋಟವಾಗಿರುತ್ತದೆ. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಯಾವುದೇ ರೀತಿಯ ಪ್ರಾಣಹಾನಿಯಾಗಿಲ್ಲ. ಆದರೆ ಬೆಂಕಿ ಹತ್ತಿ ಸ್ಫೋಟಗೊಂಡಾಗ ಅಕ್ಕಪಕ್ಕದ ಮನೆಯವರ ಮೇಲೆ ನೀರಿನ ಟ್ಯಾಂಕಿಗೆ ಬೆಂಕಿ ತಗುಲಿ ನೀರಿನ ಟ್ಯಾಂಕ್ ಸುಟ್ಟಿರುತ್ತದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆ ಪೂರ್ಣ ಪ್ರಮಾಣ ಹಾನಿಯಾಗಿರುತ್ತದೆ. ಮನೆಯಲ್ಲಿ ರಿಪೇರಿಗೆ ಬಂದಂತಹ ಕೆಲವು ಮಿಕ್ಸರ್ ಗ್ರೈಂಡರ್, ಬ್ಯಾಟರಿ ಚಾಲಿತ ತಕ್ಕಡಿ, ಹ್ಯಾಂಡ್ ಡ್ರಿಲ್ ಮಷೀನ್ ಹಾಗೂ ಅಪಾರ ಪ್ರಮಾಣದ ಎಲೆಕ್ಟ್ರಿಕಲ್ ವಸ್ತುಗಳು ಸುಟ್ಟು ಕರಕಲಾಗಿದೆ. ಸ್ಥಳೀಯ ಜನರಿನ ಪ್ರಕಾರ ಸುಮಾರು ಅಂದಾಜು 3ರಿಂದ 4 ಲಕ್ಷ ರೂಪಾಯಿ ಹಾನಿಯಾಗಿದೆ ಎಂದು ಸ್ಥಳೀಯರು ಹೇಳಿದರು. ಜನರ ಆಕ್ರೋಶಕ್ಕೆ ಕಾರಣವಾದ ಅಗ್ನಿಶಾಮಕ ದಳದವರು ಸ್ಥಳೀಯರಿಂದ ಬೆಂಕಿ ಹತೋಟಿಗೆ ಬಂದ ಮೇಲೆ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸುತ್ತಾರೆ. ನೆಪಕ್ಕೆ ಮಾತ್ರ ನೀರು ಚಿಮ್ಮಿರುತ್ತಾರೆ. ಮಾಧ್ಯಮದವರು ಅಗ್ನಿಶಾಮಕ ದಳದವರಿಗೆ, ಸರ್, ನೀವು ಹುಕ್ಕೇರಿ ನಗರದ ವಲಯದಲ್ಲಿದ್ದು ನಗರದಲ್ಲಿ ಯಾವುದೇ ರೀತಿಯ ಅನುಕೂಲ ಮಾಡಿಲ್ಲ ಹಾಗೂ ತಾವು ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನಾವು ನೋಡಿಲ್ಲ ಎಂದಾಗ, ನಮಗೆ ಮಾನ್ಯ ತಹಸೀಲ್ದಾರರು ಜ್ಞಾಪಕ ಪತ್ರ ಕೊಡ್ತಾರೆ, ಅಂದಮೇಲೆ ನಾವು ಬರ್ತೇವೆ ಎಂದು ಉಡಾಫೆ ಉತ್ತರ ನೀಡಿದರು. ಹಾಗಾದ್ರೆ ತಹಸೀಲ್ದಾರ್ ಇವರಿಗೆ ಕುಮ್ಮಕ್ಕು ನೀಡ್ತಿದ್ದಾರಾ? ಇನ್ನು ಮುಂದೆ ಈ ರೀತಿ ಆಗದಂತೆ ತಡೆಯಲು ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಎಂದು ಅವರು ಅಗ್ನಿಶಾಮಕ ದಳದವರ ದೂರವಾಣಿ ಸಂಖ್ಯೆ 8310935806, ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಗ್ನಿಶಾಮಕ ದಳವನ್ನು ನೇರವಾಗಿ ತಲುಪುತ್ತದೆ ಎಂದು ಸಹಕರಿಸಿ ಎಂದರು. ಸ್ಥಳೀಯ ಜನರಾದ ಇಮ್ರಾನ್ ಅತ್ತಾರ್, ಡಿಆರ್ ಖಾಜಿ ಸಲಾಂ, ಭಗವಾನ್ ಮಹಮ್ಮದ್ ಮುಜಾವರ್, ಮೌಲಾ ಕಳಾವಂತ್ ಘಟನಾ ಸ್ಥಳದಲ್ಲಿ ಇದ್ದರು. ಮನೆ ಯಜಮಾನರಾದ ಮೇರಾಸ ಭಗವಾನ್, ಮಕ್ಕಳಾದ ಮುದಸ್ತರ್ ಭಗವಾನ್, ಸಾಹಿಲ್ ಭಗವಾನ್ ಸರ್ಕಾರಕ್ಕೆ ನೀವು ನಮಗೆ ಸಹಾಯ ಹಸ್ತ ಮಾಡಬೇಕಾಗಿ ಈ ಮೂಲಕ ತಮಗೆ ಮನವಿ ಮಾಡ್ತೀವಿ ಎಂದರು. Bureau report Nasir Ahmed Sutar, Focus TV Digital, Hukkeri.
Rich timing ಐತಿ ನಮ್ಗೆ. ನೇರವಾಗಿ ಫೋನ್ ಮಾಡ್ರಿ. ಸಪೋಸ್ ತಿಳ್ಕೊರಿ, ಇದು 6 ಕಿಲೋಮೀಟರ್ ಐತಿ ಅಂದ್ರೆ ನಾವು 9 ನಿಮಿಷ ಅಂದ್ರೆ ಇಲ್ಲಿ ಇರ್ತೇವೆ ಸರ್. ನಮ್ಗೆ ಅನ್ಸ್ತಕ ನೇರವಾಗಿ ಕಾಲ್ ಬಂದಿಲ್ರಿ.
ಸರ್, ತಮಗೆ ನೇರವಾಗಿ ಕಾಲ್ ಬರದೇ ಕಾರಣ?
ಸರ್, ನೀವು 112 ಕಾಲ್ ಮಾಡ್ರಿ. ನೇರವಾಗಿ ಕಾಲ್ ಮಾಡ್ಬೇಕಂದ್ರೆ ಸರ್, ನೀವು ಲ್ಯಾಂಡ್ಲೈನ್ ನಂಬರ್ ನಮ್ದು ಇಟ್ಕೋಬೇಕಾಗಿತ್ತು ರೀ
ಸರ್, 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 ಒಂದ್ ನಿಮಿಷ. ಲ್ಯಾಂಡ್ ಲೈನ್ ನಂಬರ್ ಇಟ್ಕೋಬೇಕಾಗಿತ್ತು ಸರ್. ತಮ್ಮ ಲ್ಯಾಂಡ್ ಲೈನ್ ನಂಬರ್ ಪಬ್ಲಿಕ್ ಸಿಟಿದಲ್ಲಿ ತಾವು ಯಾರಾದ್ರ ಇದು ಕೊಟ್ಟಿದ್ದೀರಾ?
ಸರ್, ಶೇರ್ ಮಾಡಿಲ್ರಿ ಇನ್ ಮುಂದ್ರಿ.
ಸರ್, ತಾವು ಹೇಳಿದ್ದು ಪಬ್ಲಿಕ್ ನಂಬರ್ ಇಟ್ಕೋಬೇಕು ಲ್ಯಾಂಡ್ ಲೈನ್ದು. ತಾವು ಹೇಳಿದ್ದು ವಿಷಯ ಚರ್ಚೆ ಮೇಲೆ.
ಈಗ ಆಯ್ತು ಬಿಡ್ರಿ, ಮುಂಜಾಗ್ರತವಾಗಿ ಈಗ
ಇದ್ ಮುಂದೆ ಹೇಗ್ ಮಾಡ್ತೀರಾ?
ಸರ್, 2024ರಲ್ಲಿ ಅಗ್ನಿಶಾಮಕ ಸಪ್ತಾಹ ದಿನಾಚರಣೆವಾಗಿ ಏಪ್ರಿಲ್ 14ರಿಂದ ಏಪ್ರಿಲ್ 20 ಅಗ್ನಿಶಾಮಕ ಸೇವಾ ಸಪ್ತಾಹ ದಿನಾಚರಣೆ ಆಚರಣೆ ಮಾಡ್ತೇವೆ ನಾವು.
ನಮ್ಮ ದೂರವಾಣಿ ಸಂಖ್ಯೆ ಅಂತ.
ಪ್ರತಿಯೊಂದು ಗಲ್ಲಿಗೆ ರೀ ರೀಚ್ ಆಗಿ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಮೂಡಿಸ್ತೇವೆ ರೀ. ಅವಾಗ ಅವ್ರಿಗೆ ಲ್ಯಾಂಡ್ಲೈನ್ ನಂಬರ್ ತಲುಪ್ತೀವಿ ಸರ್. ಆ ಪಾಂಪ್ಲೆಟ್ಸ್ದಾಗ ಐತ್ರಿ. ಅವ್ರ ಆ ಪಾಂಪ್ಲೆಟ್ಸ್ ನೋಡಿ ಕಾಲ್ ಮಾಡ್ಬೇಕಾಗಿತ್ರಿ, ಮಾಡಿಲ್ರಿ. 112 ಮಾಡಿದಾರೆ.
ನಂಬರ್ ಹೇಳ್ರಿ, ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ರಿ, ದೂರವಾಣಿ ಸಂಖ್ಯೆ ಹೇಳ್ರಿ.
फायदेदार हो।
ಭಾಳ ನುಕ್ಸಾನ್ ಆಗೈತಿ.
गवर्नमेंट की तरफ ನಾವು दरख्वास्त ಮಾಡ್ತಾ हूँ कि ज़्यादा से ज़्यादा इनको ताउन करना, गवर्नमेंट वाले भी कुछ ना कुछ हेल्प करना। गरीब लोग हैं ये, हाँ, मोहल्ले में रहने वाले हैं। तो इस एतबार से ज़रा गवर्नमेंट से दरख्वास्त है कि ज़्यादा से ज़्यादा ताउन करना इनका। तकरीबन 3-4 लाख रुपये ऊपर ज़्यादा से ज़्यादा नुकसान है। दूसरों का माल लाकर ये रिपेयर करते थे, दुकान रखने की हैसियत नहीं थी इनके पास। हाँ, यहीं पर जो है अब्बा जो इनके रिपेयर करते थे, बच्चे जाकर देते थे और ये प्लम्बर काम करते हैं।